ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಪ್ಲೇಲಿಸ್ಟ್ನಲ್ಲಿರುವಂಥ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಇದು ಎರಡು ಸಾವಿರದ ಇಪ್ಪತ್ತರ ಪ್ರಶ್ನೆ ಪತ್ರಿಕೆ ಸಮಾಜ ವಿಜ್ಞಾನದ ಮೇಲೆ ಯಾವೆಲ್ಲ ಕ್ವಶನ್ಸ್ನ ಕೇಳಿದಾನೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತಾ ಬರ್ತಿರ್ತೀನಿ. ಫಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದರೆ, ಭಾರತದಲ್ಲಿ ಬೇಸಿಗೆ ಕಾಲದ ಅವಧಿ ಯಾವಾಗ? ಇವಾಗ ಆರಂಭ ಆಯ್ತು ಈಗ ಆಲ್ಮೋಸ್ಟ್. ಹಾಂ, ಮಾರ್ಚ್ಗೆ ನಾವು ಆಲ್ರೆಡಿ ಕಾಲಿಟ್ಟಿದ್ದೀವಿ. ಮಾರ್ಚ್ದಲ್ಲಿ ಬೇಸಿಗೆ ಕಾಲದ ಅವಧಿ, ಮಾರ್ಚ್ ಬಂದ ತಕ್ಷಣವೇ ನಮಗೆ ಬೇಸಿಗೆ ಕಾಲದ ಆರಂಭ ಏನಾಗ್ತದಪ್ಪ ಅಂದ್ರೆ ಸ್ಟಾರ್ಟ್ ಆಗ್ತದೆ. ಹಾಗಾದರೆ March to May, March April May ಇದನ್ನು ಬೇಸಿಗೆ ಕಾಲ ಅಂತೇಳಿ ನಾವು ಕರಿತೀವಿ. ಜೂನ್ ಟು ಸೆಪ್ಟೆಂಬರ್ ಇದನ್ನು ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಥವಾ ಮುಂಗಾರು ಮಳೆ ಕಾಲ ಅಥವಾ ಮಳೆಗಾಲ ಅಂತ ಕೂಡ ನಾವು ಕರಿತೀವಿ. ಇದನ್ನು ಹಿಂಗಾರು ಮಳೆ ಅಂತೇಳಿ ಕರಿತೀವಿ. ಡಿಸೆಂಬರ್ ಟು ಫೆಬ್ರವರಿ ನಾವು ಚಳಿಗಾಲ ಅಂತೇಳಿ ಕರಿತೀವಿ. ಈ ಥರ ನೆನಪಿಟ್ಕೊಳ್ರಿ. ಒಟ್ಟ ಕಾಲದ ಮೇಲೆ ಇವು ಕ್ವಶನ್ಸ್ಗಳು ಬಂತಂದ್ರೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಋತುವಿನಿಂದ ಮತ್ತೊಂದು ಋತುವಿಗೆ ದಿಕ್ಕನ್ನು ಬದಲಿಸಿಕೊಂಡು ಬೀಸುವ ಮಾರುತಗಳನ್ನು ಹೀಗೆನ್ನುವರು ಅಂತ ಕ್ವಶನ್ಸ್ ಇದೆ. ಒಂದು ಋತುವಿನಿಂದ ಮತ್ತೊಂದು ಋತುವಿಗೆ ದಿಕ್ಕನ್ನು ಬದಲಿಸಿಕೊಂಡು ಬೀಸುವ ಮಾರುತಗಳನ್ನು ವಾಣಿಜ್ಯ ಮಾರುತಗಳು, ಶೀತ ಮಾರುತಗಳು, ಧ್ರುವೀಯ ಮಾರುತಗಳು, ಋತುಕಾಲಿಕ ಮಾರುತಗಳು ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಇವಕ್ಕನ್ನ ಇಲ್ಲಿ ಶೀತ ಮಾರುತಗಳು ಮತ್ತು ಋತುಕಾಲಿಕ ಮಾರುತಗಳ ಒಳಗಡೆ ಇಲ್ಲಿ ವಾಣಿಜ್ಯ ಮಾರುತಗಳು ಮತ್ತು ಧ್ರುವೀಯ ಮಾರುತಗಳು ಅಂತೇಳಿ ಎರಡು ಆಪ್ಷನ್ಸ್ಗಳನ್ನು ತೆಗೆದೊಗಿತೀವಿ. ಸರ, ಋತುವಿನಿಂದ ಮತ್ತೊಂದು ಋತುವಿಗೆ ಅಂದಾಗ ಋತುಕಾಲಿಕ ಮಾರುತಗಳು ಅಂತೇಳಿ ಒಂದಿಷ್ಟು ಜನ ರೈಟ್ ಆನ್ಸರ್ನ ಹಾಕಿದ್ರೆ, ಸರ ಇಲ್ಲಿ ಏನಾಗ್ತಪ್ಪ ಅಂದ್ರೆ ಶೀತ ಮಾರುತಗಳು ಕೂಡ ಈ ಥರ ಮಾಡ್ತವೆ ಅಂತ ಹೇಳ್ತಾರೆ. ಇದಕ್ಕೆ ಒಂದು ಋತುವಿನಿಂದ ಇನ್ನೊಂದು ಋತುವಿಗೆ ಅಂತ ಅಂದಾಗ ಋತುಕಾಲಿಕ ಮಾರುತಗಳಿಗೆ ಇದಕ್ಕೆ ನೀವು ರೈಟ್ ಆನ್ಸರ್ನ ಹಾಕಿ ಬರ್ರಿ. ಯಾಕಪ್ಪ ಅಂದ್ರೆ ಒಂದು ಋತುವಿನಿಂದ ಇನ್ನೊಂದು ಋತುವಿಗೆ ಮಾರುತಗಳು ಏನಾಗ್ತವಪ್ಪ ಅಂದ್ರೆ ಚೇಂಜಸ್ಗಳು ಆಗ್ತಿರ್ತಾವೆ. ನೆಕ್ಸ್ಟ್ ಕ್ವಶನ್ಸ್, ಭೂಭಾಗವು ನೋಡ್ರಿ, ಭೂಭಾಗವು ಮೂರು ಕಡೆಯಿಂದ ನೀರಿನಿಂದ ಆವೃತವಾಗಿದ್ದರೆ ಅದನ್ನು ಹೀಗೆನ್ನುವರು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ನಾವು ಬೆಸ್ಟ್ ಎಕ್ಸಾಂಪಲ್ ನಮ್ಮ ಭಾರತ ದೇಶನೇ ಕೊಟ್ಟಿದ್ದೀನಿ ನಾನು. ಯಾಕಪ್ಪ ಅಂದ್ರೆ ಭಾರತ ದೇಶ ಏನಾಗಿದೆಯಪ್ಪ ಅಂದ್ರೆ ಈ ಕಡೆ ಬಂಗಾಳ ಕೊಲ್ಲಿ, ಇದು ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ ಮೂರು ಕಡೆಯಿಂದ ನೀರಿನಿಂದ ಕೂಡಿದೆ. ಕಡೆ ಮೇಲೆ ಹಿಮಾಲಯ ಪರ್ವತ ಶ್ರೇಣಿಗಳು ಇರುವುದರಿಂದ ನಮ್ಮ ಭಾರತ ದೇಶವನ್ನು ಪರ್ಯಾಯ ದ್ವೀಪ ಅಂತ ಕರಿತೀವಿ. ಹಾಗಾದರೆ ಮೂರು ಕಡೆ ನೀರಿನಿಂದ ವಾಗಿದ್ದರೆ ಅದನ್ನು ಪರ್ಯಾಯ ದ್ವೀಪ ಅಂತೇಳಿ ನಾವು ಕರಿತೀವಿ. ದ್ವೀಪ ಅಂದರೆ ಸುತ್ತಲೂ ನೀರಿರ್ಬೇಕು, ಅದನ್ನು ದ್ವೀಪ ಅಂತೇಳಿ ಕರಿತೀವಿ. Next questions, ಭಾರತದ ನಕ್ಷೆಯಲ್ಲಿ ಭಾರತದ ನಕ್ಷೆಯಲ್ಲಿ ಕರ್ನಾಟಕ ರಾಜ್ಯ ಇರುವ ದಿಕ್ಕು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಭಾರತದ ನಕ್ಷೆ ಈಗ ಆಲ್ರೆಡಿ ನಿಮಗೆ ಗೊತ್ತಿದೆ, ಇದು ಫುಲ್ ಒಟ್ಟು ತೆಗೆದೇನೋ ಅವಶ್ಯಕತೆ ಇಲ್ಲ. ಇದು ಕೆಳಗಡೆ ಈ ಥರ ಭಾರತ ಇದ್ದಾಗ ಕರ್ನಾಟಕ ನಮ್ದು ಎಲ್ಲಿದೆಯಪ್ಪ ಅಂದ್ರೆ ಇಲ್ಲಿ ಕರ್ನಾಟಕ ಇದೆ, ಹೌದಾ? ಕರ್ನಾಟಕ ಇಲ್ಲಿ ನಾವು ಗುರುತಿಸ್ಕೋತೀವಿ. ಹಾಗಾದ್ರೆ ಭಾರತದ ಯಾವ ದಿಕ್ಕಿಗಿದೆ ನೋಡ್ರಿ, ಒಂದು ಪ್ಲಸ್ ಮಾರ್ಕ್ ಹಾಕಿಬಿಟ್ಟಾಗ ನಾನಿದು ಹೇಳಿದ್ದೀನಿ, ಇದು ನೈಋತ್ಯ ಬಂದ್ಬಿಡ್ತದೆ ಇಲ್ಲಿ, ಹೌದಾ? ನೈಋತ್ಯ ಬರ್ತದೆ. ಹೀಗಾಗಿ ಇದು ಆಗ್ನೇಯ ಬರ್ತದೆ, ಇದು ವಾಯುವ್ಯ ಬರ್ತದೆ, ಇದು ಈಶಾನ್ಯ ಬರ್ತದೆ, ಇದು ಪೂರ್ವ ಪಶ್ಚಿಮ ಬರ್ತವೆ. ಕರ್ನಾಟಕ ಈ ಸೈಡ್ ಬರೋದ್ರಿಂದ ನಾವು ನೈಋತ್ಯ ದಿಕ್ಕಿಗೆ ಇದ್ದೇವೆ. ಪರ್ಫೆಕ್ಟಾಗಿ ನಾವು ದಕ್ಷಿಣ ಭಾರತಕ್ಕಿದೆ ಅಂತ ಹೇಳ್ತೇವೆ. ನಾವು ದಕ್ಷಿಣ ಭಾರತದ ಮತ್ತೆ ಉಪದಿಕ್ಕು ಒಳಗಡೆ ನಾವು ನೈಋತ್ಯ ಭಾಗದಲ್ಲಿ ನಾವು ಕರ್ನಾಟಕ ಇದೆ. ನೆಕ್ಸ್ಟ್ ಕ್ವಶನ್ಸ್, ರಾಷ್ಟ್ರಧ್ವಜವನ್ನು ಹಾರಿಸುವಂಥ ದಿನ ಯಾವುದು ಅಂತ ಕೊಟ್ಟಾನ. ಎರಡು ದಿನದಲ್ಲಿ ನಾವು ರಾಷ್ಟ್ರಧ್ವಜವನ್ನು ಹಾರಿಸ್ತೀವಿ. ಆದರೆ ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಗಾಂಧಿ ಜಯಂತಿಗೆ ಏನಾದರೂ ರಾಷ್ಟ್ರಧ್ವಜ ಹಾರಿಸ್ತೇವೆ? ಇಲ್ಲ. ಸ್ವಾತಂತ್ರ್ಯ ದಿನಾಚರಣೆಗೆ ಎಸ್, ಸ್ವಾತಂತ್ರ್ಯ ದಿನಾಚರಣೆಗೆ ನಾವು ಸ್ವಾತಂತ್ರ್ಯ ರಾಷ್ಟ್ರೀಯ ಧ್ವಜವನ್ನು ಹಾರಿಸ್ತೇವೆ. ಜೊತೆಗೆ ಗಣರಾಜ್ಯೋತ್ಸವಕ್ಕೂ ಕೂಡ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ಸಲುವಾಗಿ ರಾಷ್ಟ್ರಧ್ವಜವನ್ನು ಹಾರಿಸ್ತೇವೆ. ಇಲ್ಲಿ ಅಂಬೇಡ್ಕರ್ ಜಯಂತಿ, ಮಕ್ಕಳ ದಿನಾಚರಣೆಗೆ ಇಲ್ಲಿ ರಾಷ್ಟ್ರಧ್ವಜವನ್ನು ನಾವು ಹಾರಿಸುವುದಿಲ್ಲ. ನೆಕ್ಸ್ಟ್, ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ಕವಿ ಯಾರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಕನ್ನಡದ ಕವಿ ಯಾರಪ್ಪ ಅಂದ್ರೆ ಅವರೇ ಕುವೆಂಪು ಅಂತ ಹೇಳ್ತೀವಿ. ಜ್ಞಾನಪೀಠ ಪ್ರಶಸ್ತಿ ಅಷ್ಟೇ ಅಲ್ಲ, ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿ, ನೆಕ್ಸ್ಟ್ ಇನ್ನು ಸಾಕಷ್ಟು ಪ್ರಶಸ್ತಿಗಳು ಅದಾವಲ್ಲ, ಆ ಎಲ್ಲ ಪ್ರಶಸ್ತಿಗಳನ್ನು ಮೊಟ್ಟ ಮೊದಲು ಕನ್ನಡದಲ್ಲಿ ಪಡೆದವರು ಅಂದರೆ ಆಲ್ಮೋಸ್ಟ್ ಕುವೆಂಪುನೇ ಅಂತೇಳಿ ನಾವು ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ Da Ra Bendre ಅವರು ಪಡಿತಾರೆ, ಶ್ರೀರಾಮಾಯಣ ದರ್ಶನಂ ಕೃತಿಗೆ ಇವರು ಪಡಿತಾರೆ, ಶಿವರಾಮ್ ಕಾರಂತ, ವಾಸ್ತು ವೆಂಕಟೇಶ ಅಯ್ಯಂಗಾರ, Da Ra Bendre ಇವರೆಲ್ಲರೂ ಕೂಡ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಕನ್ನಡಿಗರೇ ಅಂತೇಳಿ ನಾವು ಕರಿತೀವಿ. ಒಟ್ಟು ನಮ್ಮ ಕರ್ನಾಟಕಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿದಾವು ಅನ್ನೋದು ಗೊತ್ತಿರಲಿ. ಎಂಟನೇದವರು ಯಾರು ಅಂತ ಕ್ವಶನ್ಸ್ ಕೇಳಿದಾಗ ಚಂದ್ರಶೇಖರ್ ಕಂಬಾರ್. ನೆಕ್ಸ್ಟ್ ಕ್ವಶನ್ಸ್, ಹದಿನೆಂಟುನೂರ ಐವತ್ಮೂರರಲ್ಲಿ ಪ್ರಥಮ ಬಾರಿಗೆ ಭಾರತದಲ್ಲಿ ರೈಲು ಸಂಚರಿಸಿದ ಸ್ಥಳ ಯಾವುದು? ಎಷ್ಟರಲ್ಲಿ ಮೊಟ್ಟ ಮೊದಲು ಭಾರತ ದೇಶದಲ್ಲಿ ರೈಲು ಸಂಚರಿಸ್ತಪ್ಪ ಅಂದ್ರೆ ಹದಿನೆಂಟುನೂರ ಐವತ್ಮೂರರಲ್ಲಿ ಅಂತೇಳಿ ಕರಿತೀವಿ. ಹಾಗಾದ್ರೆ ಎಲ್ಲಿಂದ ಎಲ್ಲಿಗೆ ಆರಂಭ ಆಯ್ತಪ್ಪ ಅಂದ್ರೆ ಮುಂಬೈ ಟು ಠಾಣೆ ಅಂತೇಳಿ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ ಸಿ ನ ಏನು ಮಾಡ್ರಪ್ಪ ಅಂದ್ರೆ ಗುರುತಿಸ್ರಿ, ಮುಂಬೈ ಟು ಠಾಣೆ ಭಾರತ ದೇಶದಲ್ಲಿ. ಹಾಗಾದ್ರೆ ರೈಲು ಯಾರಪ್ಪ ಅಂದ್ರೆ ಲಾರ್ಡ್ ಡಾಲ್ ಹೌಸಿ ಅಂತ ಕರಿತೀವಿ, ರೈಲು ಸಾರಿಗೆ ಪಿತಾಮಹ. ನೆಕ್ಸ್ಟ್ ಕ್ವಶನ್ಸ್, ರಾಷ್ಟ್ರಕೂಟ, ವಿಜಯನಗರ ಮತ್ತು ಬಹುಮನಿ ಸುಲ್ತಾನರು ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಪ್ರದೇಶ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ರಾಷ್ಟ್ರಕೂಟ, ವಿಜಯನಗರ, ನೆಕ್ಸ್ಟ್ ಬಹುಮನಿ ಸುಲ್ತಾನರು ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿದಂಥ ಪ್ರದೇಶ. ಪರ್ಯಾಯ ಪ್ರಸ್ಥಭೂಮಿ, ಉತ್ತರದ ಮೈದಾನಗಳು, ಉತ್ತರದ ಪರ್ವತಗಳು, ಕರಾವಳಿ ಮೈದಾನಗಳು ಅಂತೇಳಿ ಇಲ್ಲಿ ಆಪ್ಷನ್ಸ್ಗಳಿದಾವೆ. ಇದಕ್ಕೆ ಸರಿಯಾದ ಉತ್ತರ ಪರ್ಯಾಯ ಪ್ರಸ್ಥಭೂಮಿ ಅಂತೇಳಿ ನಾವು ಇದನ್ನ ಕರಿತೀವಿ. ಈ ಪರ್ಯಾಯ ಪ್ರಸ್ಥಭೂಮಿ ಒಳಗಡೆ ಮತ್ತ ದಕ್ಕನ್ ಪ್ರಸ್ಥಭೂಮಿ, ನೆಕ್ಸ್ಟ್ ಉತ್ತರದ ಮಾಳವ ಪ್ರಸ್ಥಭೂಮಿ ಅಂತೇಳಿ ಕರಿತೀವಿ. ಈ ಪರ್ಯಾಯ ಪ್ರಸ್ಥಭೂಮಿ ಸಲುವಾಗಿ ಇಲ್ಲಿ ಸಾಮ್ರಾಜ್ಯಗಳು ಏನಾಗ್ತಾವಪ್ಪ ಅಂದ್ರೆ ಉದಯ ಆಗ್ತವೆ. ಹದಿಮೂರು ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯ ಹುಟ್ಕೊಂಡ್ರೆ ಹದಿಮೂರು ನೂರ ನಲವತ್ತೇಳರ ಒಳಗಡೆ ಈ ಬಹುಮನಿ ಸುಲ್ತಾನರು ಏನಾಗ್ತಾರಪ್ಪ ಅಂದ್ರೆ ಆ ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ. ನೆಕ್ಸ್ಟ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಮುಖ ಬುಡಕಟ್ಟು ಸಮುದಾಯ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಲ್ಲಿ ಈ ಕ್ವಶನ್ಸ್ ಏನಾಗಪ್ಪ ಅಂದ್ರೆ ಕನ್ಫ್ಯೂಸ್ ಮಾಡಿ ಇಟ್ಬಿಟ್ಟಾನೆ. ಏನು ಮಾಡಿಟ್ಟನಪ್ಪ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬರುವ ಪ್ರಮುಖ ಬುಡಕಟ್ಟು ಜನಾಂಗ ಇಲ್ಲಿ ಸೋಲಿಗ ಅಂತ ಕೊಟ್ಟಿದ್ದಾನೆ, ಕೊರಗ ಅಂತ ಕೊಟ್ಟಿದ್ದಾನೆ, ಜೇನು ಕುರುಬ. ಜೇನು ಕುರುಬ ಅವೆಲ್ಲ ದಕ್ಷಿಣ ಕನ್ನಡದಲ್ಲಿ ಅದು ಕಂಡು ಬರ್ತಿರ್ತಾರೆ. ಆ ಇದನ್ನ ನಾವು ರೈಟ್ ಆನ್ಸರ್ನ ಹಾಕ್ಬೇಕಾ ಹಾಕ್ಬೇಕು ಅಥವಾ ಸೋಲಿಗರು ಹಾಕಬೇಕು. ಸೋಲಿಗರು ಅಂತಂತಾಕ ಪಕ್ಕ ಚಾಮರಾಜನಗರಕ್ಕೆ ಆನ್ಸರ್ ಹಾಕ್ರಿ. ಇಲ್ಲಿ ಸೋಲಿಗರು ಒಳಗೂ ಸೋಲಿಗರ ಆನ್ಸರ್ ಹಾಕ್ಯಾರ, ಹ್ಮ್ ಇಲ್ಲಿ ಕೊರಗರು ಹಾಕ್ಯಾರ. ಇದನ್ನ ಕೊಡಗು ಜಿಲ್ಲೆಯಲ್ಲಿ ಅಂತೇಳಿ ಕರಿತೀವಿ. ಹ್ಮ್ ಜೇನು ಕುರುಬರು ಅಂತ ರೈಟ್ ಆನ್ಸರ್ ಹಾಕ್ರಿ. ಯರವ ಇವರೆಲ್ಲ ಕರ್ನಾಟಕದಲ್ಲಿ ಕಂಡುಬರುವಂಥ ಬುಡಕಟ್ಟು ಸಮುದಾಯ ಅಂತೇಳಿ ಕರಿತೀವಿ. ಸಣ್ಣಪುಟ್ಟು ಇನ್ನು ಸಿದ್ಧಿ ಬುಡಕಟ್ಟು ಜನಾಂಗ ಅಂತೇಳಿ ಕಂಡು ಬರ್ತದೆ. ಇವೆಲ್ಲವೂ ಕೂಡ ನೋಡ್ಕೊತ ಬಂದಾಗ ಇಲ್ಲಿ ಜೇನು ಕುರುಬನ ರೈಟ್ ಆನ್ಸರ್ನ ಹಾಕ್ರಿ. ಇಲ್ಲ ಒಂದಿಷ್ಟು ಜನ ಕೊರಗು ಹಾಕ್ತಾರೆ, ಸೋಲಿಗರು ಹಾಕ್ತಾರೆ. ಸೋಲಿಗರು ಅಂತೂ ತಪ್ಪಿದೆ. ಸೋಲಿಗರನ್ನ ಯಾಕೆ ಹಾಕ್ಬಾರ್ದಪ್ಪ ಅಂದ್ರೆ ಇದು ಚಾಮರಾಜನಗರ ಬರ್ತಪ್ಪ ಅಂದ್ರೆ ಹಾಕ್ರಿ. ಮೂಲತಃ ಸೋಲಿಗರು ಎಲ್ಲಿಯವರಪ್ಪ ಅಂದ್ರೆ ಚಾಮರಾಜನಗರ ಜಿಲ್ಲೆದವರು. ಹೀಗಾಗಿ ಇಂಥ ಕ್ವಶನ್ಸ್ಗಳು ಬಂದು ಅಪ್ಪ ಅಂದ್ರೆ ಬುಡಕಟ್ಟು ಸಮುದಾಯಗಳ ಮೇಲೆ ಸ್ವಲ್ಪ ಎಚ್ಚರಿಕೆ, ಮೊದಲು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡಿ ಆನ್ಸರ್ನ ಹಾಕ್ರಿ. ನೋಡ್ರಿ, ಇದು ಇದೇ ಕ್ವಶನ್ ಪೇಪರ್ ಒಳಗಡೆ ಮತ್ತೆ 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 ಒಂದು ಕ್ವಶನ್ಸ್ ಬಂದಿದೆ. ಅದೇ ಚಳುವಳಿ, ಅರಣ್ಯ ಚಳುವಳಿಗಳ ಮೇಲೆ. ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆ ಅವರು ಪ್ರಾರಂಭಿಸಿದ ಚಳುವಳಿ ಯಾವುದು? ನೋಡ್ರಿ, ಅಪ್ಪಿಕೋ ಚಳುವಳಿ ಅಂತ ಹೇಳ್ತೀವಿ. ಆ ಪಾಂಡುರಂಗ ಹೆಗಡೆ ಬತ್ತಪ್ಪ ಅಂದ್ರೆ ಅಪ್ಪಿಕೋ ಹಾಕ್ರಿ, ಸುಂದರ್ಲಾಲ್ ಬಹುಗುಣ ಬತ್ತಪ್ಪ ಅಂದ್ರೆ ಚಿಪ್ಕೋ ಹಾಕ್ರಿ. ಇವೆರಡು ಕ್ವಶನ್ಸ್ ಅಂತೂ ಫಿಕ್ಸು. ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದಾನಪ್ಪ ಅಂದ್ರೆ, ಜಮೀನುಗಳಲ್ಲಿ ಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ಜಮೀನುಗಳಲ್ಲಿ ಬೆಳೆದ ಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ದನಕರು, ಕೋಳಿ ಸಾಕಾಣಿಕೆ, ರೇಷ್ಮೆ ಸಾಕಾಣಿಕೆ ಮತ್ತು ಜೇನು ಸಾಕಾಣಿಕೆ ಮಾಡುವುದನ್ನು ನಾವು ಸಾಂದ್ರ ಬೇಸಾಯ, ಮಿಶ್ರ ಬೇಸಾಯ, ತೋಟಗಾರಿಕೆ ಬೇಸಾಯ, ಜೀವನಾಧಾರ ಬೇಸಾಯ. ಇದನ್ನ ಯಾವ ಬೇಸಾಯ ಅಂತ ಕರಿತೀವಪ್ಪ ಅಂದ್ರೆ ಮಿಶ್ರ ಬೇಸಾಯ ಅಂತೇಳಿ ಕರಿತೀವಿ. ಆ ಬೆಳೆಗಳನ್ನು ಬೆಳಿತೀವಿ, ಅದ್ರ ಜೊತೆಗೆ ಇವನ್ನೆಲ್ಲವೂ ಕೂಡ ಸಾಕಾಣಿಕೆಗಳನ್ನು ಮಾಡ್ತೀವಪ್ಪ ಅಂದ್ರೆ ಕೂಡ ನಾವು ಮಿಶ್ರ ಬೇಸಾಯ. ಬರೇ ಒಂದು ಋತುಮಾನದಲ್ಲಿ ಒಂದರಿಂದ ಎರಡು ಬೆಳೆಗಳನ್ನು ಬೆಳಿತಿದ್ದೀವಪ್ಪ ಅಂದ್ರೆ ಅದನ್ನ ಸಾಂದ್ರ ಬೇಸಾಯ ಅಂತ ಕರಿತೀವಿ. ಕಾಫಿ, ತರಕಾರಿ, ಹೂವು ಇವನ್ನೆಲ್ಲ ಬೆಳಿತಿದ್ದೀವಪ್ಪ ಅಂದ್ರೆ ತೋಟಗಾರಿಕೆ ಬೇಸಾಯ ಅಂತೇಳಿ ನಾವು ಹಾಕ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ವಾಸ್ತುಶಿಲ್ಪಗಳ ರಚನೆಗೆ ವಾಸ್ತುಶಿಲ್ಪಗಳ ರಚನೆಗೆ ಮೈದಾನ ಪ್ರದೇಶಗಳ ಹೆಚ್ಚು ಸಹಕಾರಿ ಏಕೆಂದರೆ ಮಾನ್ಸೂನ್ ಮಾರುತಗಳನ್ನು ಅವು ತಡೆಯುತ್ತವೆ, ಪರಕೀಯರ ದಾಳಿಯನ್ನು ನಿಯಂತ್ರಿಸುತ್ತವೆ, ಇವು ಸಮತಟ್ಟಾಗಿವೆ, ಸಮೃ ಸಮೃದ್ಧ ಖನಿಜ ಸಂಪತ್ತನ್ನು ಹೊಂದಿವೆ. ಇವು ಆ ವಾಸ್ತುಶಿಲ್ಪ ರಚನೆಗೆ ಮೈದಾನದ ಪ್ರದೇಶಗಳು ಹೆಚ್ಚು ಸಹಕಾರಿ, ಏಕೆಂದರೆ ಇವು ಸಮತಟ್ಟಾಗಿದ್ದಾವೆ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕಬೇಕು. ಎಷ್ಟು ಹದಿನಾರು ಕ್ವಶನ್ಸ್ನ ಕೇಳ್ತಾರೆ. ಈ ಕ್ವಶನ್ ಪೇಪರ್ ಒಳಗೆ ಕ್ವಶನ್ಸ್ ಎಷ್ಟು ಜಲ್ದಿ ಖಾಲಿ ಅದು.
ಇಲ್ಲಿ ಹಾಂ ಸಾರಿ, ಒಂದಿಷ್ಟು ಕ್ವಶನ್ಸ್ ಏನಾಗಿಲ್ಲಪ್ಪ ಅಂದ್ರೆ ಸ್ಕ್ಯಾನ್ ಆಗಿಲ್ಲ ಈ ಪ್ರಶ್ನೆ ಪತ್ರಿಕೆದು. ಅದೇ ಅಂತೀನಿ, ಎಷ್ಟು ಬೇಗ ಕ್ವಶನ್ಸ್ಗಳು ಮುಗಿದ್ವಲ್ಲ. ಎಂಟು ಎಂಟಾದಮೇಲೆ ಒಮ್ಮೆ ಹದಿಮೂರು ಬಂದೈತೆ ಇಲ್ಲಿ, ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ನಾಲ್ಕು ಕ್ವಶನ್ಸ್ ಇಲ್ಲ. ಹಾಂ ಓಕೆ, ಆ ಕ್ವಶನ್ಸ್ ಒಂದು ಸ್ವಲ್ಪ ಸ್ಕ್ಯಾನ್ ಆಗಿಲ್ಲ ರೀ. ಅವಕ್ಕನ್ನ ನಾ ಇನ್ನೊಂದು ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದರೆ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ ಒಂದನೇ ಕ್ವಶನ್ ಪೇಪರ್ ಒಳಗಡೆ ಅವಕ್ಕನ್ನ ನಾಲ್ಕು ಕ್ವಶನ್ಸ್ಗಳನ್ನ ಹೇಳ್ಕೊಂಡು ಹೋಗಿರ್ತೇನೆ. ಈ ಥರ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ನೋಡ್ಕೊಡ್ರಿ. ಇಂಥವು ಕ್ವಶನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಬರ್ತಿರ್ತವೆ. ಇವೆಲ್ಲವೂ ಸ್ಟಾರ್ಟಿಂಗ್ ಫ್ರಮ್ನೇ ಸಿಗಬೇಕಪ್ಪ ಅಂತೇಳಿ ಚಾನಲ್ ಒಳಗಡೆ ಸೀರಿಯಲ್ ಆಗಿ ಹಾಕ್ತಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. Playlist R M S playlist ಒಳಗಡೆ ಹೋದ್ರೆ ಅಂದರೆ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ಸಿಗ್ತವೆ. ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ, ಜಿ ಕೆ ಎಲ್ಲವೂ ಸಿಗ್ತವೆ, ನೋಡ್ಕೊಡ್ರಿ. ಧನ್ಯವಾದ.